ಚಂದಾಪುರ ಪುರಸಭೆಯ ನಾಮಿನಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಹಳೆ ಚಂದಾಪುರ ಶ್ರೀಧರ್ ಅವರ ಹುಟ್ಟುಹಬ್ಬ ಅಂಗವಾಗಿ ಚಂದಾಪುರ ಸಮೀಪವಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಅಭಿಮಾನಿಗಳು ಹಳೆ ಚಂದಾಪುರ ಶ್ರೀಧರ್ ಅವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು ಮತ್ತು ಯುವ ನಾಯಕರಾದ ಗೌರೀಶ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಗುಟ್ಟಹಟ್ಟಿ ರಾಮಸ್ವಾಮಿ, ಕುಮಾರ್, ನಾಗೇಶ್, ಶಿವಶಂಕರ್, ಮೂರ್ತಿ, ಸತೀಶ್, ಹೀಲಲಿಗೆ ವೆಂಕಟೇಶ್, ಮಂಜಣ್ಣ, ಸುರೇಶ್, ಗಣೇಶ್, ವಿಶ್ವ, ಸೂರಜ್ ಮತ್ತು ನೈನ್ ಪಿಲ್ಲರ್ಸ್ ತಂಡದವರು ಭಾಗವಹಿಸಿದರು.
ಈ ದಿನ ನನ್ನ ಆತ್ಮೀಯರು, ನಮ್ಮ ನೈನ್ ಪಿಲ್ಲರ್ಸ್ ಬಳಗದ ಸದಸ್ಯರು, ಚಂದಾಪುರ ಪುರಸಭೆಯ ನಾಮನಿರ್ದೇಶನ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಮತ್ತು ಕನ್ನಡ ಜಾಗೃತಿ ವೇದಿಕೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಇವೆಲ್ಲದಕ್ಕೂ ಮಿಗಿಲಾಗಿ ಬಹಳ ಸರಳ ಸಜ್ಜನ ವ್ಯಕ್ತಿತ್ವವುಳ್ಳ ಬಡವರ ಬಂಧು, ಯಾವುದೇ ಸಮಯದಲ್ಲಿ ಯಾರಾದರೂ ಬಡವರಿಗೆ ತೊಂದರೆ ಆದಾಗ ಮುಂದೆ ಬಂದು ನಿಂತ್ಕೊಂಡು ಸಹಾಯ ಮಾಡುವಂಥ ವ್ಯಕ್ತಿತ್ವ ಬೆಳೆಸ್ಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ, ನನ್ನ ಕುಚುಕು ಗೆಳೆಯರಾದಂಥ ಶ್ರೀಧರ್ ಸರ್ ಅವರ ಹುಟ್ಟುಹಬ್ಬ. ಭಗವಂತ ಇವತ್ತು ವಿಶೇಷವಾದ ಗುರುಪೌರ್ಣಮಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅವರ ಗುರುಗಳ ಆಶೀರ್ವಾದ ಸದಾ ಅವ್ರಿಗಿರಲಿ ಮತ್ತು ಅವರೆಲ್ಲ ಹಿತೈಷಿಗಳ ಆಶೀರ್ವಾದ ಸದಾ ಅವ್ರಿಗಿರಲಿ. ವಿಶೇಷವಾಗಿ ಅವರ ತಂದೆ ತಾಯಿ ಮತ್ತು ಅವರ ಕುಟುಂಬ ವರ್ಗದ ಎಲ್ಲ ಬಂಧುಗಳ ಆಶೀರ್ವಾದ ಅವ್ರಿಗಿರಲಿ ಮತ್ತು ತಾಲೂಕಿನ ಆನೇಕಲ್ ತಾಲೂಕಿನ ಎಲ್ಲ ಯುವ ಜನತೆಯ ಆಶೀರ್ವಾದ ಅವ್ರಿಗಿರಲಿ ಅಂತ ಈ ಸಂದರ್ಭದಲ್ಲಿ ಇವತ್ತೇನು ನಮ್ಮ ನೈನ್ ಪಿಲ್ಲರ್ಸು ಯಾರದೇ ಹುಟ್ಟುಹಬ್ಬ ಆಗಲಿ ಇವತ್ತು ಸಿಪಾನಿ ಆಶ್ರಮದಲ್ಲಿ ಅವ್ರಿಗೆ ಒಂದು ದಿನದ ಅನ್ನದಾಸೋಹ ಮಾಡುವ ಮುಖಾಂತರ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಭಗವಂತ ಅವ್ರಿಗೆಲ್ರಿಗೂ ಅವರೆಲ್ಲ ನಮ್ಮ ನೈನ್ ಪಿಲ್ಲರ್ಸ್ ತಂಡದ ವತಿಯಿಂದ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆರೋಗ್ಯ, ಆಯುಷ್ಯು, ಯಶಸ್ಸು, ಕೀರ್ತಿ ಸಿಗಲಿ ಮತ್ತು ಅವ್ರು ಏನೇನು ಅಂದ್ಕೊಂಡಿದ್ದಾರೋ ಅವರೆಲ್ಲ ಕನಸುಗಳು ನನಸಾಗಲಿ ಅಂತ ಹೃದಯಪೂರ್ವಕವಾಗಿ ಅವರಿಗೆ ಶುಭಾಶಯಗಳನ್ನ ಕೋರೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಏನಿವತ್ತು ನನ್ನ ಆತ್ಮೀಯ ಸ್ನೇಹಿತರು, ಸ್ನೇಹಜೀವಿ, ಬಡವರು ಬಂದು ಏನಂದರೆ ಅವರು ಬಡವರು ಸಹಾಯ ಮಾಡೋದ್ರಲ್ಲಿ ಒಂದು ಒಂದು ಕೈ ಮುಂದು. ಬಡವ ಒಂದು ಇಲ್ಲ ಕಷ್ಟ ಸಿಕ್ಕಾಕೊಂಡಿದ್ರೆ ಅವ್ರಿಗೆ ಇಮ್ಮಿಡಿಯೇಟಾಗಿ ಸಹಾಯ ಮಾಡ್ತಾರೆ ಅಂಥ ವ್ಯಕ್ತಿ, ಸರಳಜೀವಿ. ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ನಂಬಿದ ದೇವರು ಅವ್ರಿಗೆ ನೂರು ವರ್ಷ ಆರೋಗ್ಯ ಕೊಟ್ಟು ನೆಮ್ಮದಿ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀವಿ.
ಆತ್ಮೀಯ ಸ್ನೇಹಿತರಾದಂಥ ಶ್ರೀಧರ್ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ನೈನ್ ಪಿಲ್ಲರ್ಸ್ ಮುಖ್ಯಸ್ಥರಾದಂಥ ಗೌರೀಶ್ ಅವರ ನೇತೃತ್ವದಲ್ಲಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ನೀಡಿ ನೂರಾರು ವರ್ಷ ಸುಖವಾಗಿ ಬಾಳಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಪ್ರೀತಿಯ ಶ್ರೀಧರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಪ್ರಕೃತಿ ಅವರಿಗೆ ಆಯುಷ್ಯು, ಆರೋಗ್ಯ, ಐಶ್ವರ್ಯ ನೀಡಲಿ ಅಂತ ಹಾರೈಸ್ತಾ, ನಿಜವಾಗಲೂ ನಮ್ಮಲ್ಲಿ ಕಷ್ಟ ಅಂತ ನಮಗೇನಾದರೂ ಬಂದಾಗ ಮೊದಲನೇದಾಗಿ ನಮ್ಗೆ ಸಹಾಯ ಮಾಡಲಿಕ್ಕೆ ಕೈ ಎತ್ತೋದು ಅಂತ ಹೇಳಿದ್ರೆ ಶ್ರೀಧರ್ ಸರ್ ಅವರು. ನಿಜವಾಗ್ಲೂ ಆ ಥರದ ಒಂದು ಗೆಳೆತನ ನಮ್ಮಲ್ಲಿರ್ತಕ್ಕಂಥ ಎಲ್ಲ ನೈನ್ ಪಿಲ್ಲರ್ಸ್ನ ಸದಸ್ಯರು, ಸ್ನೇಹ ಬಳಗದ ಎಲ್ಲ ಸದಸ್ಯರು ಅವರಿಗೆ ಹುಟ್ಟುಹಬ್ಬವನ್ನು ಹಾರೈಸಿದ್ದಾರೆ. ಇನ್ನೂ ಹೆಚ್ಚು ಅವರು ಹುಟ್ಟುಹಬ್ಬಗಳನ್ನು ಆಚರಿಸ್ಕೊಳ್ಳಿ ಈ ಸಮಾಜದಲ್ಲಿ ಮತ್ತು ಈ ಸಮಾಜಕ್ಕೆ ಇನ್ನೂ ಅವರ ಸೇವೆ ಸಿಗಲಿ ಅಂತ. ಈಗ ನಾಮನಿರ್ದೇಶಿತ ಸದಸ್ಯರು ಆಗಿದ್ದಾರೆ. ಆ ಒಂದು ಪುರಸಭೆಯಲ್ಲಿ ಹೆಚ್ಚು ಹೆಚ್ಚು ಕೆಲಸಗಳನ್ನು ನಿರ್ವಹಿಸಲಿ, ತಾಲೂಕಾದ್ಯಂತ ಒಳ್ಳೆಯ ಕೆಲಸಗಳನ್ನು ನಿರ್ವಹಿಸಿ ಒಳ್ಳೆಯ ಹೆಸರನ್ನು ಪಡೀಲಿ ಅಂತ ಹೇಳ್ತಾ, ನಮ್ಮ ಸ್ನೇಹ ಬಳಗ ಮತ್ತು ನೈನ್ ಪಿಲ್ಲರ್ಸ್ನ ಎಲ್ಲ ತಂಡದ ಪರವಾಗಿ ಶುಭ ಹಾರೈಸ್ತಾ ಮತ್ತೊಮ್ಮೆ ಅವರು ಈ ಗಟ್ಟಿಯಾಗಿರಲಿ ಅಂತ ಹಾರೈಸ್ತೀನಿ. ಜೈ ಭೀಮ್.
ನಮ್ಮ ಮಾವನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ತಂದೆಯವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಸಮಸ್ತ ನನಗೆ ಹುಟ್ಟುಹಬ್ಬವನ್ನು ವಿಶ್ ಮಾಡಿದಂಥ ಎಲ್ಲರಿಗೂ ಮೊದಲಿಗೆ ನಾನು ವಂದನೆಗಳನ್ನು ತಿಳಿಸ್ತೀನಿ. ನಾನು ಇಲ್ಲಿಯವರೆಗೂ ಈ ಥರ ಜನಗಳಲ್ಲಿ ಗುರ್ಸೋದಕ್ಕೆ ನನಗೆ ಸಹಾಯ ಮಾಡಿದಂಥ ಸ್ನೇಹಿತರಾಗ್ಬೋದು, ಬಂಧು ಮಿತ್ರರಾಗ್ಬೋದು, ಇವ್ರಿಗೆಲ್ಲರಿಗೂ ನನ್ನ ಹುಟ್ಟುಹಬ್ಬದ ಕೋರಿದಂಥ ಎಲ್ಲರಿಗೂ ಶುಭಾಶಯಗಳು ಹೇಳ್ತೀನಿ. ಈ ಗುರುವಂದನ ಬೇರೆ ಇವತ್ತು ಇರೋದರಿಂದ ಕಲಿಸಿದಂಥ ನಮ್ಮ ಶಾಸಕರು ಶಿವಣ್ಣವರು ನನ್ನ ಗುರುಸ್ಥಾನ. ಆಮೇಲೆ ನನ್ನ ಸ್ನೇಹಿತರಾದಂಥ ಗೌರೀಶ್ ಅವರು ಸಹ ನನ್ನ ಈ ಮಟ್ಟಕ್ಕೆ ತಂದಿದ್ದಾರೆ. ಅವರು ಸಹ ನನ್ನ ಗುರುಗಳ ಲೆಕ್ಕನೇ.
ಏಯ್.
ಅವರು ಅವರು ಸಹ ಈ ಗುರುಪೌರ್ಣಿಮೆ ದಿನ ಅವ್ರಿಗೆಲ್ಲ ಒಳ್ಳೆಯದಾಗಲಿ. ನನ್ನ ಹಿತ ಬಯಸಿದಂಥ ಎಲ್ಲರಿಗೂ ಗುರುಪೌರ್ಣಿಮೆಯ ವಂದನೆ. ಹಾಗೂ ನೈನ್ ಪಿಲ್ಲರ್ಸ್ ಹಾಗೂ ಸ್ನೇಹ ಬಳಗ ಇವೆರಡು ನನಗೆ ಎಡಗೈ ಬಲಗೈ ಇದ್ದಂಗೆ. ನನ್ನ ಈ ಮಟ್ಟಕ್ಕೆ ಬೆಳೆಸಿ ಇದು ಮಾಡಿದವರು. ನನಗೆ ಎಲ್ಲ ಪರೋಕ್ಷವಾಗಿ ಮಾಧ್ಯಮ ಮುಖಾಂತರ ಎಲ್ಲ ಇದರಲ್ಲಿ ಶುಭ ಕೋರಿದಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಹ್ಮ್ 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 ಹ್ಮ್.